ಈ ಮೀನಾಕ್ಷಿ, ನಿನ್ನೆ ಭಾಗ್ಯಲಕ್ಷ್ಮಿ ಧಾರಾವಾಹಿ ನೋಡ್ದೆ ಮಣಿ. ಈ ಹ್ಞೂ ಕಣೆ ಸೌಮ್ಯ, ಆ ಭಾಗ್ಯ ಅವ್ರ ಮಾವಂಗೆ ಕಾರೆಲ್ಲ ಕೊಡ್ಸಿದ್ಲು ಗೊತ್ತಾ? ಹೌದಾ? ನಾನ್ ನಾಳೆ ಕೊಡಿಸ್ತಾಳೆ ಅನ್ಕೊಂಡ್ರೆ ನೋಡಿ, ನೆನ್ನೆನೆ ಕೊಡ್ಸಿದಾಳೆ. ತಗಿ ಅತ್ತ. ಅದು ರಾತ್ರಿ ಹೊತ್ನಾಗ ನಮ್ಮ ಮಾಮನ ಅತ್ತೆ ಬಂದಿದ್ರು. ಅದಕ್ಕೇನ ಧಾರಾವಾಹಿ ಇಕ್ಕಕ್ಕೆ ಬಿಡ್ಲಿಲ್ಲ ಅತ್ತ. ಅವ್ರು ಬಂದ್ರ ಮಾತಾಡ್ಕೊಂಡ್ ಕೂಕೊಂಡ್ರು. ಆಮೇಕಿಂದ ಅವ್ರು ಹೋಗೋ ಬಸ್ಟರ್ಗೆ ಧಾರಾವಾಹಿ ಮುಗ್ದೆ ಹೋಗಿತ್ತು ಕಣೆ ಮೀನಾಕ್ಷಿ. ಹೌದಾ ಸೌಮ್ಯ, ಬಿಡು ಹೋಗ್ಲಿ. ಇನ್ನೊಂದಿನ ಯಾವತ್ತಾದ್ರೂ ಮೊಬೈಲಲ್ಲಿ ನೋಡಿವಂತೆ. ಏ ಮೊಬೈಲ್ ನೋಡಿದ್ರೆ ನೋಡ್ದಂಗ ಒಂದ್ಸಲ ಕಣೆ ಅಮ್ಮ ಮೀನಾಕ್ಷಿ. ಟಿವಿಲಾದ್ರೆ ದೊಡ್ಡದಾಗ್ ಬರ್ತೈತಾ, ನೋಡ್ತೀವಪ್ಪ ನೋಡಿವಿ ಅನ್ನಿಸ್ತೈತಿ. ಮೊಬೈಲ್ ಈಟೆ ಈಟಾದ್ರ ಕಾಣ್ತದೆ, ಅದೇ ನೋಡ್ದಂಗೆ ಒಂದ್ಸಲದಂಗೆ. ಅದು ನಿಜಾನೇ ಕಣೆ ಅಮ್ಮ ಸೌಮ್ಯ. ಏನೋ ನೋಡ್ಬೇಕಲ್ಲ, ಟಿವಿಲಿ ನೋಡಕ್ಕೆ ಆಗಿರಲ್ಲ, ಏನಾದ್ರೂ ಕೆಲಸ ಮಾಡ್ತಿರ್ತೀವಿ, ಆ ಟೈಮಿಗೆ ನೋಡಕ್ಕಾಗಿರಲ್ಲ. ಆವಾಗ ಏನಾತು ಅಂತ ನೋಡ್ಬೇಕಲ್ಲ, ಆವಾಗ ಮೊಬೈಲಾಗ ನೋಡ್ಬೇಕು ಅಷ್ಟೇನ. ಏ ಹ್ಞೂ ಕಣೆ ಮೀನಾಕ್ಷಿ, ನಮ್ಮಮ್ಮನೂ ಆ ಮಗ್ಗಲ್ ಮನೆ ಆಂಟಿ ಅಂತ ಐತಿ, ಅವ್ರು ನೋಡ್ತಾನೆ ಇರ್ತಾರೆ ಮೊಬೈಲಾಗಿ. ಹ್ಞೂ. ಯಪ್ಪ ಸ್ವಾಮಿ, ನೀವಿಬ್ರು ಏನು ಮಂಟಕ್ ಹೋದರೆ ಬ್ಯಾಗ್ ಯಾಸ್ತು ಬರೀ ಧಾರಾವಾಹಿ ನೋಡ್ಕೊಂಡ್ ಕೂತ್ಕೊಂತೀರ ಇಬ್ರು? ಓದೋದ್ ಬರೋದೇನು ಮಾಡಲ್ವೇ? ಅಯ್ಯಯ್ಯೋ, ಹಾಗೇನಿಲ್ಲ ಲೋಕಿ. ನಾನು ಹೋಮ್ವರ್ಕ್ ಜಾಸ್ತಿ ಇದ್ರೆ ಬರೀತೀನಿ, ಇಲ್ಲ ಅಂದ್ರೆ ಹೋಮ್ವರ್ಕ್ ಏನು ಇಲ್ದಾಗ ಮಾತ್ರ ನಾನು ಟಿವಿ ನೋಡ್ತೀನಿ ಅಷ್ಟೇ. ಅಪ್ಪೇ ಲೋಕಿ, ನಾನು ಅಷ್ಟೇನ. ಏನ್ ಗೊತ್ತೇ, ಪಾತ್ರೆ ಗೀತ್ರೆ ತೊಳಿವಾಗ ಅವಾಗ ಇವಾಗ ಟಿವಿದು ಅಲ್ಲಿ ಧಾರಾವಾಹಿ ಹಾಕಿರ್ತಾರೆ ಟಿವಿಗೆ, ಅದು ಸೌಂಡ್ ಮಾತ್ರ ಕೇಳಿಸ್ಕೊಂತೀನಿ ಅಷ್ಟೇನ. ನಾನೇನ್ ಟಿವಿ ನೋಡಕ್ ಹೋಗಲ್ಲ ಹೇಳು. ಎಲ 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 ನೊಸ್ಕೊಮ್ಮಿ ಕಾಯಿಗಳ. ಹಾ, ನನ್ನ ಒಬ್ರನ ಗ್ಯಾಪ್ ನುಸ್ಕೊಂತವ್ರೆ ನೋಡು. ಎಲ್ಲನ ಧಾರಾವಾಹಿನಂತೆ ಪಾರವಾಹಿನಿ ಅಂತೆ ಅಂತಾನ. ಅವ್ರದ್ದೇ ಅವ್ರದ್ದೇ ಆಟ ಆಗೈತಿ. ಹಾ, ಒಬ್ರನ ಪಾಪ ಮುಂಜ್ ಬಂದಿಲ್ಲ. ಏನ್ ಮಾಡ್ತಾನೋ ಏನೋ ಅಂತ ಯಾರನ್ನ ಗ್ಯಾಪ್ ನುಸ್ಕೊಂತಾರೆ. ಹಾ, ಮಾಡ್ತೀನಿ ತಡೀರಲ್ಲ, ಎಲ್ಲಾರ್ಗು ಅವ್ರ ದಬ್ಬ ಮಾಡ್ತೀನಿ ತಡೀರಿ ಇವಾಗ. ಆಗ ಮುಂಜ ಯಾವಾಗ ಬಂದಲ್ಲ? ಏ ಬಂದನು ಮಾತಾಡಲ್ದಲ್ವೆಲ್ಲ, ಯಾಕೆ ಕೆಮ್ತಿದ್ದ? ಹಾ, ಕೆಮ್ಮೈತೇನೋ? ನಡಿ ನಾಳೆ ಮತ್ತೀಗ ಇನ್ನೊಂದ್ಸತಿನ ಆಸ್ಪತ್ರೆಗೆ ಹೋಗಿ ಈ ಕಡೆ ಕುಂಡಿಗೊಂದ ಚುಚ್ಚಿಸ್ಕೊಂಬರೋಣ. ಚುಚ್ಚಿಸ್ತೀಯ ಕಣಪ್ಪ, ಚುಚ್ಚಿಸ್ತೀಯ. ಹಾ, ನನ್ನ ಮಗ ಚುಚ್ಚ ಅಂತಾನೆ ನೀನು. ಹಾ, ಯಾವನೇ ಅವನಲ್ಲ, ಆಸ್ಪತ್ರೆಗೆ ಹೋಗೋಣ ತಪ್ಪೆ ನಿಂಗೆ? ಕೆಮ್ಮಿ ಕ್ಯಾಕ್ರೋಸಿ ಎಲ್ಲ ಮಾಡ್ತಿದ್ದಲ್ಲ, ಏನೋ ಬಂದೈತೇನೋ ಅಲ್ಲ, ಏನೋ ಆಗೈತೇನೋ ಅಂತನ ಕೇಳಿನಪ್ಪ. ನಾಳೆ ಏನೋ ಬಂದೈತೇನೋ ಅಮ್ಮ, ಅಷ್ಟು ದೊಡ್ಡರಾಗ್ಬಿಟ್ರಿ ಅಂತನ. ಅದ್ ಸರಿ, ಮುಂದ್ಗಡೆ 3 ಬೆಂಚ್ ಖಾಲಿ ಅವೆ, ಅದೇನು ಮೀನಾಕ್ಷಿ ಮಗ್ಳಿಗೆ ಹೋಗ್ ಕುಂತಿರೋದು? ಟೀಕಾ ಮುಚ್ಕೊಂಡು ಈ ಕಡೆ ಬೆಂಚ್ ಬಾರ. ಏ ಏ ಏ ಏ ಐವಾನ್, ಬಾರ ಈ ಕಡೆಗೆ.
ಓಹೋ, ಮೀನಾಕ್ಷಿ ಒಬ್ಳೆ ಏನ ಕಾಮದು? ನಾವು ಲಾಸ್ಟ್ನೇ ಬೆಂಚ್ನಾಗ ಇದೀವಿ ಅಂತನ ನಾವೆಲ್ಲ ಏನ್ ಕಣ್ಣಿಗೆ ಕಾಣಲ್ವೇನೋ ಯಾರೋ ಒಬ್ರಿಗೆ. ಅಲ್ಲಿ ಕಣಮಣಿ ಸ್ವಾಮಿ, ನೀನ್ ಇರೋದೇ ಒಂದ್ ತೋತಾಪುರಿ ಮಾವಿನಕಾಯಿ ಉದ್ದ. ನೀನ್ ಹೋಗಿ ಕೊನೆ ಬೆಂಚ್ನಾಗ ಕೂಕೊಂಡ್ರೆ ನೀನ್ ಎಲ್ ಕಾಣ್ತೀಯ? ಈ ನನ್ ಮಗ ಬೇರೆ ಆ ಮೀನಾಕ್ಷಿ ಜೊತೆ ಕುಂತವ್ನೆ, ಬಾರಲ್ಲ ಅಂದ್ರೆ ಗೊತ್ತಿಲ್ಲ. ಅವನ ಅಡ್ಡ ನೀನು ಅವನ ಹಿಂದ್ಗಡೆಗೆ ಹೋಗಿ ಕೂಕೊಂಡ್ರೆ ಎಲ್ಲ ಕಾಮ್ಜ. ಮ್ಯಾಗಡೆಗಿರೋ ಕೋಳಿ ಜುಟ್ಟು ಒಂದ್ ಕಾಮ್ತೈತೆ ಅಷ್ಟೇ, ಮಕ ಪಕ ಕಾಮಲ್ ನಿಂದು. ಓಹೋ, ಇವನೇ ಏನ್ ಸಾರಕ ಎದ್ದು ಕೌನಿ. ಬರಲೇ ಮೋಟ್ ಮಂಜ. ಯಾರೋ ಒಬ್ರು ಕಿವಿ ಕೇಳಿಸ್ತಿಲ್ವೇನ ಕಣ. ಈಗ ಕಪ್ಪ ಕಪ್ಪಳ ಕಿಕ್ತೀನಿ ನೋಡು, ಮುಂದಕ್ಕೆ ಬರ್ಲಿಲ್ಲ ಅಂದ್ರೆ.
ಓ, ಏನು ಬೇಡ ಕಣೆ, ಬರ್ತೀನಿ. ಓ, ಆ ಹುಡುಗಿ ಆ ಕಡೆ ತುದೆಗೈತಿ, ನಾನು ಈ ಕಡೆ ತುದೆಗಿದ್ದೀನಿ. ಹೋಗ ಆ ಹುಡುಗಿ ಜೊತೆಗೆ ಕೂಕೊಂಡವನೆ ಅಂತಾನೆ. ಓಹೋ.
ಅದು ಅದು ಭಯ ಇರ್ಲಿ ಜೀವನದಾಗಿ. ಓಹೋ, ಏನಿನ ನಮ್ಮ ಎಡ್ ಮೇಷ್ಟ್ರು ಇವನ್ ನೋಡ್ರಿ ಭಯವಾಕೈತಿ. ಏ ಮರೇ ಮೊಟ್ ಸಮಯ ತೋತಾಪುರಿ ಮಾವಿನಕಾಯಿ, ಏನ್ ಎಡ್ ಮೇಷ್ಟ್ರಿಗಾದ್ರೆ ಎದ್ರಕಂತೀಯ ನೀನು? ಏನ್ ನಾನು ಎಡ್ ಮೇಷ್ಟ್ರಿಗೂ ಎದ್ರಕಮಲ್ಲ, ನಮ್ PT ಮೇಷ್ಟ್ರಿಗೆ ಎದ್ರಕಮಲ್ಲ. ಅಂತದ್ರಾಗೆ ಎಡ್ ಮೇಷ್ಟ್ರಿಗೆಲ್ಲ ಎದ್ರಕಂತೀನಿ ರಮಣಿ. ನಾವು ಗೊತ್ತಲ್ಲ, ಬಾಲ ಒಂದಿಲ್ಲ ಅಷ್ಟೇ, ಲಯನ್ ಲಯನ್. ಮೇಷ್ಟ್ರಿಗೆಲ್ಲ ಎದ್ರಕೊಂಡ್ರೆ ನಿಮಗೂ ನನಗೂ ಏನ್ರ ವ್ಯತ್ಯಾಸ? ನೀವು ನಾಯಿ ನರಿ ಕ್ರಿಮಿ ಕೀಟಗಳಿಗೂ ಈ ಲಯನ್ನಿಗೂ ಒಂದೇನೆ? ಏನ್ರಲ್ಲ, ಹಂಗೆ ನೋಡ್ತಾ ಇರ್ರಿ. ಬೆಂಚಿನ ಮೇಕೆ ನ್ಯಾಗದೀಗ ಸ್ಟೆಪ್ ಹಾಕ್ತೀನಿ, ಸ್ಟೆಪ್. ಡ್ಯಾನ್ಸ್ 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 ಅಪ್ಪು, ಡ್ಯಾನ್ಸ್ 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 ಅಂತಾನೆ. ಯಾ ಹೆಂಗೆ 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 ಜಂಪು! ಸಿಂಹ ಯಾವತ್ತನ ನೆಗರದು ಅಲ್ಲ, ಎಗರದ್ ನೋಡಿದಿರ? ನೋಡ್ಕೊಂಬಿಡ್ರಿ, ನಿಮ್ಮ ಕಣ್ಣನ್ನು ಇವಾಗ್ಲೇ ಪಾವನಗೊಳಿಸ್ಕೊಂಬಿಡ್ರಿ. ಹೆಂಗಿತ್ತು ನಮ್ ಜಂಪು ಬೆಂಚಿನ ಮ್ಯಾಕೆ? ಈಗ ಈಗ ಡ್ಯಾನ್ಸ್ ನೋಡ್ರಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕರ್ಕೊಂಡ್ಬಿಡ್ಬೇಕು ಇವತ್ತು ನೋಡ್ಬಿಟ್ರೆ. ಅಂತ ಸ್ಟೆಪ್ ಹಾಕ್ತೀನಿ ನೋಡ್ರಿ. Don't worry baby ಚಿನ್ನಮ್ಮ, ಈಗ ಡ್ಯಾನ್ಸ್ ಮಾಡ್ತಾ ಇರೋದು ಸಿಂಹ. ಹೆಂಗೆ ಹೆಂಗೆ ಪ್ರಾಸ ಪ್ರಾಸ.
ಹೋ.
ಏಯ್ ಏ ಗೊಣ್ಣೆ ಕುರಿ ನನ್ನ ಮಗನೇ, ಯಾಕೋ ನನ್ ಪ್ರಾಸ ಕೇಳಿಸ್ಕೊಂಡು ಥೂ ಅಂತ ಸೈಡಿಗೆ ಹೋಗಿತಾನೆ? ಆಹಾ, ಯಾಕೋ?
<laughs> ಅದು ಉಗ್ದಿದೆ ಅಲ್ಲ ಕಣ ಮಂಜ, ನಾಳೆ ಬಾಯಿ ಅಳಿಕೆ ಕೂರ್ಲು ಹೋಯ್ಬಿಟ್ಟಿತ್ತು, ಅದಕ್ಕೇನ ಹೋ ಅಂತ ಅಂದೆ ಅಷ್ಟೇ ಕಣ. ನಿನ್ ಪ್ರಾಸ ಕೇಳಿಸ್ಕೊಂಡು ಯಾರನ್ನ ಉಗ್ಯೋಗಾಕೈತೇನಲ್ಲ. ನೀನು ಯೋಗರಾಜ್ ಭಟ್ರು ಇದ್ದಂಗೆ ಕಣೋ. ಯಪ್ಪ, ನಿನ್ನ ಪ್ರಾಸ ನೀನು ಎರಡು ಏನು ಅಸಾಧ್ಯವಾದವು. ಅವಕ್ಕೇನ ನಾನು ಉಗ್ಯಕ್ ಆಗ್ತೈತೇನ ಮಂಜ? ಹೇಳಲ್ಲ, ಏನ್ ಮಾತಾಡ್ತೀಯ ಹೇಳ.
ಹಂಗೆ ಹೇಳ್ಬೇಕು ಮತ್ತೆ. ನೀನು ನೀನು ಕಣ, ನನ್ನ ಕೊಚ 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 ಕುಚಿಕ್ಕು ಕುಚಿಕ್ಕು. ಕೇಳಿಸ್ಕೊಳ್ರಿ ಬಡತ್ತವ. ಈ ಮೋಟ್ ಸ್ವಾಮಿನ ಮಿನ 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 ಮೀನಾಕ್ಷಿ ಕೇಳಿಸ್ಕೊಂಡ್ರೆ ಅದು ಫ್ರೆಂಡುಗಳು ಅಂದ್ರೆ ನೀವು ಇದರ ಕೆಲ್ಸಕ್ಕೆ ಬರ್ದು ಬರ್ರಿ ಅತ್ತ. ಈಗ ನನ್ನ ನೃತ್ಯ ಪ್ರದರ್ಶನನ ಕಂಟಿನ್ಯೂ ಮಾಡ್ತೀನಿ, ಹಂಗೆ ನೋಡ್ತಾ ಇರ್ರಿ. ಈ ಸತಿ ಬೇರೆ ಹಾಡು. ಏ ಒಂದೇ ಒಂದು ಆಸೆ ನಂದು, 1000 ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲೇಸ್ ಸಾಕು. ಹಲೋ ಮಂಜ, ಅದ್ ಸರಿ, ಹಾಡೇನೋ ಚೇಂಜ್ ಮಾಡಿದೆ, ಆದ್ರೆ ಎಲ್ಲ ಹಾಡಿಗೂ ಒಂದೇ ಸ್ಟೆಪ್ ತಿಕ್ಕ ಅಲ್ಲಾಡ್ಸದೆ ಆಗ್ತೀಯಲ್ಲ, ಬ್ಯಾರೆ ಸ್ಟೆಪ್ ಹಾಕಲ್ಲ. ಇದ್ಯಾವ್ದಲ್ಲ ಇವ ಅಮ್ಮಣ್ಣಿ? ಇತ್ತಿ ಕಾಲಾಡ್ಸೋ ಸ್ಟೆಪ್ ಅಲ್ಲ ಕಣಮ್ಮೆ. ಮೋಟ್ಸ್ವಾಮಿ, ಗೊತ್ತಿಲ್ಲ ಅಂದ್ರೆ ಸುಮ್ಕಿರ್ಬೇಕು. ಡ್ಯಾನ್ಸ್ ಬಗ್ಗೆ ಗಂಧ ಗಾಳಿ ಯಾತದು ಗೊತ್ತಿಲ್ಲ ನಿಂಗೆ, ನೀನು ನನಗೆ ಹೇಳಕ್ ಬಂದೆ. ಇದು ಬ್ರೇಕ್ ಡ್ಯಾನ್ಸ್ ಅಷ್ಟೇ, ಅದಕ್ಕೆ ಬ್ರೇಕೇ ಹಿಡಿತಿಲ್ಲ, ಹಂಗೆ ಅಲ್ಲಾಡಿಸ್ತೀನಿ. ಅಲ್ಲಾಡ್ಸು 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 ಅಲ್ಲಾಡ್ಸು. ಈಗ ಶೇಕ್ it Pushpavati, ಟೊಯ್ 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 ಟೊಯ್. ಶೇಕ್ it Pushpavati, ಟೊಯ್ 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 ಟೊಯ್. ಲೋ, ಯಾಕ್ರಲ್ಲ ಎಲ್ಲಾರು ಹಂಗೆ ಕಣ್ಣು ಬಾಯಿ ಎಲ್ಲ ಬಿಟ್ಕೊಂಡು ನೋಡ್ತಿದ್ದೀರ? ನಾನು ಹೇಳಿಲ್ವ ಫಸ್ಟೇ ಮುಂದಾಗೆ ಹೇಳ್ದೆ ತಾನೆ. ನಾನ್ ಡ್ಯಾನ್ಸ್ ನೋಡ್ರೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನವರು ಹಂಗೆ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ ಅಂತಾನೆ. ನಾವು ಮಾಡಿದ್ರೆ ಡ್ಯಾನ್ಸ್ ಗೊತ್ತಲ್ಲ. ಆದ್ರೂನು ನನ್ ಡ್ಯಾನ್ಸಿಗೆ ನೀವೆಲ್ಲ ಕೊಡ್ತಿರೋ ರಿಯಾಕ್ಷನ್ ಒಂಚೂರು ಓವರ್ ಆತು ಅಂತ ನನಗೆ ಅನ್ನಿಸ್ತೈತೆ. ಒಂದ್ರ ಓಟ ಕಮ್ಮಿ ಮಾಡ್ರ. ಲೋ ಮಂಜ, ನೀನ್ ಶೇಕ್ ಮಾಡಿದ್ ಸಾಕು, ನಿಲ್ಸು. ಏನೋ ನಿಲ್ಲಿಸ್ಬೇಕೆ? ಏ ಅವಣಿ ಮೋಟ್ಸ್ವಾಮಿ, ನಾವ್ ಬಾಣ ಇದ್ದಂಗೆ, ಒಂದ್ಸತಿ ಬಿಲ್ಲಿಂದ ಆಚೆ ಕೊಲ್ಟ ಮೇಲೆ ವಾಪಸ್ ಬರಲ್ಲ, ಸುಮ್ಮನ್ ನುಗ್ತಾ ಇರದೆ, ಬುಳ್ಳೆ ಒಳಗೆ ಇಕ್ತಾ ಇರದೆ.
ಲೋ ಮಂಜ, <laughs> ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಕಣ, ಸಾಕ್ ನಿಲ್ಸು.
ಯಾಕ್ರಲ್ಲ ಇಂಥ ತಕ ಚೆನ್ನಾಗೇ ಇದ್ರೆ ಈಗ ನೋಡಿದ್ರೆ ಹಿಂಗೆ ನಿಲ್ಸು ನಿಲ್ಸು ಅಂತಿದ್ದೀರಾ. ತೋಗಿರಲ್ಲೇ ಒಂಚೂರನ ಸಪೋರ್ಟ್ ಮಾಡಲ್ಲ ನೀವ್ ಯಾರನು. ಡ್ಯಾನ್ಸ್ ಮಾಡ್ಬೇಕು ಅಂತ ಇರೋದ್ನ ಮಾಡ ಮಾಡ ನೀನ್ ಚೆನ್ನಾಗ್ ಮಾಡ್ತೀಯ ಅನ್ನೋದ್ ಬಿಟ್ಟು ನಿಲ್ಸು ನಿಲ್ಸು ಅಂತೀರಲ್ಲ. ತೆಗಿರಲ್ಲ ನೀವ್ ಯಾತ್ರ ಸೀಮೆ ಫ್ರೆಂಡ್ಗಳು ನೀವು ತೆಗಿರ.
ಏಯ್ ತಲಹರಟೆ ಮಂಜ.
ಈ ಧ್ವನಿ ಎಲ್ಲೋ ಕೇಳ್ದಂಗೈತಲ್ಲ.
<laughs> ಒಂದ್ ರೌಟ್ ತಿರುಗ್ ನೋಡಪ್ಪ, ಧೋನಿ ಬಾಗ್ಲಾಗಸಿ ಒಳಗ್ ಬಂದ್ ನಿಂತ್ಕೊಂಡು ನೀನು ಡ್ಯಾನ್ಸ್ ನೋಡ್ತಾ ಇತ್ ನೋಡು.
<laughs> ಯಾವಾಗ ಬಂದ್ರಿ ಸಾ? ಯಾವಂದ್ರು ಓಟ ಮಾತಾಡ್ಕೊಂಬರೋದು ಅಲ್ಲೇ ಅನ್ಸ.
ಹಾ, ನಾನು ಯಾವಾಗ ಬಂದೆ ಗೊತ್ತಾ? ನೀನು ಶೇಕ್ ಮಾಡ್ತಿದ್ದಲ್ಲಪ್ಪ ಒಂದೇ ಸ್ಟೆಪ್ನ, ಹಾ, ಅವ್ರಿಗೆಲ್ಲ ಆವಾಜ್ಗಳು ಹಾಕೊಂಡು ಆವಾಗ್ಲೇನೆ ಬಂದೆ. ಇಡಿಯಟ್.
ಸ್ನೇಹಿತರೆ, ನೀವನ ಹೇಳ್ಬೇಕು ತಾನೇ ನಮ್ಮ ಮೇಷ್ಟ್ರು ಬಂದವ್ರೆ ಸುಮ್ಕಾಗಲ್ಲ ಅಂತಾನೆ. ನೀವು ನೋಡ್ಕೊಂಡ್ ಮಜಾ ತಗೊಂತಿದ್ದೀರ. ಯಾವರಪ್ಪ ಅತ್ತ, ನೀವು ನಮ್ಮ ಸ್ಕೂಲ್ ಹುಡುಗರಾದಂಗೆ ಹಾಕಿರ ಅತ್ತ. ಯಾಸೆಟ ನನ್ ಡ್ಯಾನ್ಸು ಹಾಡು ಎಲ್ಲ ಇಷ್ಟ ಆಗಿದ್ರೆ ನೋಡ್ತಿರಲ್ಲ, ಹಂಗೆ ಲೈಕ್ ಒತ್ತರಪ್ಪ, ಲೈಕ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಅದು ಎಂತದ ಬೆಲ್ ಐತಲ್ಲ, ಅದನ್ನ ಬಡೀರಿ. ಆಮೇಲೆ ಹೆಂಗ ಅನಿಸ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ನಮ್ಮ ಚಾನಲ್ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ ಮರಿಬೇಡ್ರಿ ಕಣ್ರಪ್ಪ. ಆಮೇಲೆ ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಇನ್ನ ಹಿಂಗೆ ಹೊಸ ಹೊಸ ಚೆನ್ನಾಗಿರೋ ವಿಡಿಯೋಗಳು ಬರ್ತವೆ. ಹ್ಞೂ ಸರಿ, ನಮ್ಮ ಮೇಷ್ಟ್ರು ಬೇರೆ ಬೈತಾರೆ, ಬೈಸ್ಕೊಬೇಕು. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ ಟಾಟಾ, ಹೋಗ್ರಿ. ಬೈಯೋದೇನ್ ನೋಡ್ಬೇಡ್ರಿ ನೀವು, ಇನ್ನ ಆಡ್ಕೊಂತೀರ.